ಓ ಏ ಬೆಳಕರತ್ತಿಗೆ ಬಂದ್ಬಿಡಿವಿ ಪಾಪ, ಟ್ಯಾಕ್ಟ್ರ್ ಚಾಲಾಗಲ್ಲ ನಮ್ಮ ಕಲಪ್ಪಂದ. ಎದಕ್ಕೂ ಹಾಕಲ್ಲ, ಬಲರಾಮ್ ಹೊಡ್ಯಕ್ ಹೋಗಕೇನ ಇವತ್ತೇನ ತೆನಿಗೆ ನೇರವೇನಲ್ಲ ಯಾವಲ್ಲ.
ಬಲ್ರ ಮಾಡ.
ಏ ನಮ್ದಂತ ಕಾಂಕ್ರೀಟ್ಗೆ ಹೋಗಮ್ಮ ಶಿಷ್ಯ. ಈಗ ಒಂಬತ್ತು ಗಂಟೆ ಬಾ ಅಂತ ಹೇಳ್ಬಿಡ್ರ. ಕಾಂಕ್ರೀಟಿಗೆ ಹೋಗಿ ಒಂದೊಂದು ಎರಡು ತಾಸು ಹಾಕತ್ತಂಗ ಎತ್ತಿ ಬಿಡದ. ಫುಡ್ ಗಿಡ್ ತಗೊಂಡು ಹೋಗಂಗ ಒಮ್ಮೆರಿಗೆ. ಅದ್ರ ಚೆನ್ನಾಗೈತಪ್ಪ, ಹಂಗ ಹಿಂಡಿದ ಕೂಡಲೇ ಚಾಲ ಒಮ್ಮೆರಿಗೆ.
ಅವನ ಹಿಂಡಿದ್ದು ಫಸ್ಟ್ ಅವನ ನಿಮ್ ಮನೇಲಿ ನಾನು
ಅಲ್ಲಲ್ಲೇ ಆಟೋ ತಕ್ಕನ ಪಾನರ್ ಇಟ್ಟು ಹೊಡೆದಾವಿ, ಚಾಲಾಗಿಲ್ಲ. ಮತ್ತೆ ಬರ್ರ ಮೇಲೆ ಐತಿ. ಹೌದೇನು ಈಗ ಹೋಗೋದಷ್ಟೇ. ಏ ನಾನೆಲ್ಲಿ ಬರಕ್ ಹೋಗ, ನಾನ್ ಕಾಂಕ್ರೀಟ್ ಹಾಕದ ಐತೆ. ಏ ಇವಾಗ ನಾ ಬರ್ಲೋಗ. ಏ
ನೀರ್ ತರ್ತಾ ಅಂತ ಹೇಳಿ ನೋಡು ಒಟ್ಟ.
ಯಾವ ನೋಡ್ರಿ ಇದಾರ ನೋಡಪ್ಪ ನಿಮ್ಮ ಮಿಷನ್ ಇದ್ದಲ್ಲ, ಮಿಷನ್ ತಪ್ಕೊಂಡು ಹೋಗತ್ತೀವಿ ಅವನು.
ಎಲ್ಲಿ ಬೇಕಾ ಏನ? ಏಯ್ ಹೆಂಗ್ ಬಾ ಮತ್ತ ಅಲ್ಲಿ. ಏ ಎಡಕ, ಏ ಸೀತಪ್ಪ ಸೀತಪ್ಪ
ಬರ್ರಿ ಬರ್ರಿ.
ಅಲ್ಲ, ಆ ಕಡೆಗೆ ಹೋಗಕ್ ಬರಲ್ಲ, ಅಲ್ಲಿ ಇಡ್ಕನಕ್ ಬರಲ್ಲ.
ಬರ್ತ್ ಬರ್ರಿ, ಯಾಕೆ ಬರಲ್ಲ?
ನೀನ್ ಸರಿ ಕಣ, ನೀನ್ ಕೈ ಬಿಡ, ನೀನ್ ಕೈ ಬಿಡ, ನೀನ್ ಕೈ ಬಿಡ ಆ ಕಡೆ.
ಜೆಲ್ ಅಂತಾಗ ಉಸುಗು ಅಂತ ತೆಗೆದು ಕವ ಇದ್ರ ಕವ.
ನೀರು ಅಂತಾಗ, ಸಿಮೆಂಟ್ ಅಂತಾಗ.
ಏ ಹೌದು ಬಿಡ, ಮತ್ತೆ ಈ ಕಡೆ ಜಾಗ ಮತ್ತೆ ಏನು ಮಾಡಕ್ಕಾಗಲ್ಲ.
ತಿರು ತಿರು ನೀನು ಮುಗಿದ ತಿರೋ ನಿಂದು.
ಏ ಮುಗೀತ ಅಣ್ಣನ್ ಮುಗೀತು.
ನೀನೇ ನಡೀತದಾಗ ನಿಂದ ಅವನ ಕುಡುವ ಅವನ.
ಏ ನಾವು ಇದನ್ನಲ್ಲ ಹಾಕದ ಸದ್ಯಕ್ಕೆ ಬಾ ಮಾಲ್ ಬಂತ್ ಬಾ ತಿರುವನ್ ಬಾ ಇಲ್ಲಿ ನಾವು ಸಿಮೆಂಟ್ ಹಾಕದ ತಿರುಬಿಡಾಕ.
ಬರ್ರಿ ಗಳಗಳ ಬರ್ರಿ. ಹ್ಞೂ ಹ್ಞೂ ರಗಡ ಆತ್ ಬಿಡ.
ತಗಡಾತ.
ಏ ಅಲ್ಲಿ ನೋಡ ಮಾವೊಂದು ಲೆವೆಲ್ ಅಂದ್ರೆ ಲೆವೆಲ್ ಬಿಡ ಮಾವೊಂದು.
ತೀರ ಕೊಟ್ಬೇಡ, ಅದೇ ನಂಗೆ ಇದಲ್ಲ. ತೀರ ತೀರ ಕೊಟ್ಬೇಡ, ನಡೀತೈತಿ.
ಏ ಬಿಡ ಫೋಟೋ ಬೇಲ್ದರ್ ರೀತಿಯಲ್ಲಿರ ಸುಮ್ಮನೆ ಮಾ ಮನ್ಸ್ಕೊಂಬಿಟ್ಟಿವ ನೀನು. ಹ್ಞೂ ಮತ್ತೆ ಇದೆಲ್ಲ ಆಗೈತಿ. ಇನ್ನೂ ಒಂದು ನಾಲ್ಕು ಚೀಲ ಅಲ್ಲಿ ಫ್ರಂಟ್ ಮೂರಕ್ಕವ ನಾಲ್ಕು
ಈ ಕಡೆ ಸಿಮೆಂಟ್ ಹಾಕತ್ತೇನೆ ನಾಲ್ಕದವಲ್ಲಿ
ಎರಡು ಮಾಡ್ರ.
ಐದು ಚೀಲ ಬೇಕಂದೆ.
ಹೆಚ್ಚಿಲ್ಬೇಕು.
ಏ ಐದು ಚೀಲ ಬೇಕು ಬಿಡಪ್ಪ.
ಹಾಂ ಸರಿ ಬಿಡಂಗಾರ ನಾ ಅಲ್ಲಿ ಹಾಕಿದ ಒಂದು ಐತಿ.
ಮುಂದೆ ಅದು ಇದು ಸ್ಲ್ಯಾಬ್ ಐತಲ್ಲ,
ಏ ಈಕೆ ಬೀಳ್ತಾ ಬಿಡು ಈಗ.
ನೀನು ನೋಡ್ಕೊಂಡು ಹೋಗಕ್ಕಪ್ಪ ನೀನು. ಅಲ್ಲಿ ಮ್ಯಾಗಡೆಲ್ಲ ಮುಗ್ದತ್ತೆ, ಇನ್ನೊಂದು ಉಳ್ಕೊಳದು ಇದು ಸ್ಲ್ಯಾಬ್. ಇದನ್ನ ಹಾಕ್ಬಿಟ್ರೆ ಬಿಡ ಅದೇ ತಟ್ಟಟಾಗ ಇರ್ತಾವು, ಭಾಳ ಕೈ ಹಿಡಿತಾವ ಕೆಲಸ.
ಹಾಂ
ಒಂದು ಒಂದೂವರೆ ಒಂದು ಅರ್ಧ ರೀ, ಐವತ್ತು ಸಾವಿರ
ನೋಡಿ ಎರಡು ಅದ ಈಗ.
ಹ್ಞೂ ಅಲ್ಲ ಅದನ್ನ ಹಾಕ್ಕೊಂಬರ್ತಾಳ ಇಲ್ಲ ನೋಡಿ, ಇದನ್ನ ಸ್ಲ್ಯಾಬ್ ಕಟ್ಕೊಂಡ ತಡ ಬಿಡ್ತೀವಿ.
ಮಾಡೋದ ಒಂದು ಎಪ್ಪತ್ತಾಗತ್ತೆ.
ಬಮ್ಮ.
ಅಲ್ಲಿ ಈಗ ಅದು ಮಾಡಿದ್ ಲಾಭ ಐತಿ ಬಿಡ, ಲಾಸ್ ಆಗಿಲ್ಲ.
ಪಾಂಡವರು ಎಲ್ಲದೀವೋ ನಾವು?
ಏನ್ ಲೇಟ್ ಆಗತ್ತದ?
ಸ್ಲ್ಯಾಬ.
ಅದು ಮಾಡಿ ಬರ್ಬೇಕು.
ಅತ ಹೋದನಪ್ಪ ಆತ. ಏ ಇಲ್ಲ ತಾಣ, ಎಡಿಟ್ ಮಾಡ್ದಾನಲ್ಲ, ತಲೆ ಕೆಡ್ಸ್ಕೊಬೇಡ. ಇನ್ನೇನು ಮುಗೀತಲ್ಲ ಹೋಗೋದ. ನಮ್ಮ ಮಾಮ ಅವರು ಪಲಾವ್ ಮಾಡ್ಕೊಂಬಂದ್ಬಿಟ್ರಿ ಇವತ್ತು.
ಕಾಂಗಡಿ ಇಲ್ಲ.
ಆ? ಗ, ಇಲ್ಲೇ ಐತಲ್ಲ. ಅಯ್ಯ, ಅದೇ ನೋಡ, ತೋರ್ಸ ದೊಡ್ಡ ಇದೆ ನೀಡ್ಕೊಂಬಿಟ್ರೆ ಆಗತ್ತ. ಅದೇನ್ ಮೈತ್ ತೋರ್ಸಕ್ಕೆ ಸ್ವಲ್ಪ ತಗೊಂಬಿಟ್ಟು ಆಮೇಲೆ ಹೋಗನ್ ಮನೆಗೆ. Okay, done. <laughs>